ಎಷ್ಟು ಎಷ್ಟನೇನು?
ಫಸ್ಟ್ ನೀನು ಪಾಪ ಇವನಿಗೆ ಎಷ್ಟೇನು ಅಂತಾನೆ ಗೊತ್ತಿಲ್ಲ. ಅಯ್ಯೋ, ಪ್ರತಿ ವರ್ಷನೂ ಬಂದು ರಾಖಿ ಕಟ್ಟೋಡು ಇವಳು ಒಬ್ಳೇ. ನನ್ಗೆ ರಾಖಿ ಕಟ್ಟೋರು ಯಾರು ಅವರೇ ಅಂದ್ರೆ ಇವಳೇನೆ.
ಈ ರಾಖಿ ಹಬ್ಬ ಬಂದಿತ್ತು.
ನಾನೇ ಕೊಟ್ಟು ಹೇಳ್ಬಿಡ್ತೀನಿ, ಈ ಕಡ್ಡಿನ ನೀವು ಎಷ್ಟೊತ್ತು ಹಿಡ್ಕೋಬಹುದು, ಅಯ್ಯೋ ಹಿಂಗೆ ಎಷ್ಟೊತ್ತು ಹಿಡ್ಕೋಬಹುದು ಅಲ್ವಾ? ಅದೇ ತರ ಅದನ್ನುವೆ ಲೆಮನ್ ಇಂದ ಸ್ಪೂನ್ ಅಲ್ಲಿ ಏನ್ ಹೇಳ್ತಾರೆ, ಅದು ಗೋಲಿ ಬಿದ್ದೋಯ್ತು. ಬ್ರೋ ಬ್ರೋ ನಮಸ್ಕಾರ ಬ್ರೋ, ಅಲ್ಲಿ ವಿಡಿಯೋ ಆಗ್ತಾ ಇದೆ, ಹೇಳ್ಬಿಡಿ ಬ್ರೋ. ಪೃಥ್ವಿಕ್.
ಈಗ ರೆಡಿ ಇದ್ದಾರೆ. ಪೃಥ್ವಿ, 1 2 3 ಸ್ಟಾರ್ಟ್.
ಈ ಹುಡುಗ ಆಕ್ಚುಲಿ ನಮ್ಮ ಮನೆಗ್ ಬಂದಾಗೆಲ್ಲ ಮೀನ್ ನೋಡಕ್ ಬರ್ತಾನೆ, ಬೀಳ್ಸ್ಕೊಬಿಟ್ಟ. ಅಪ್ಪ ನನ್ನನ್ನ ಬ್ರೋ ಬ್ರೋ ಅಂತ ತುಂಬಾ ಖುಷಿಯಿಂದ ಇಷ್ಟಪಟ್ಟು ಮಾತಾಡಿಸ್ತೇನೆ ಯಾವಾಗ್ಲೂ.
ವಿಕಾಸ್ 1, 1 2 3 ಸ್ಟಾರ್ಟ್.
ವಿಕಾಸ್ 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 ಫ್ಯಾನ್ಸ್ ಗಳೆಲ್ಲ ಕೂಗ್ತಾರ ವಿಕಾಸ್ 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 ಅಂತ. ನೋಡ್ಬೇಕು ಏನಾಗುತ್ತೆ ಅಂತ. ವಿಶಾಲ್ ಬೇರೆ. ಇವನ್ನ ಜಾಸ್ತಿ ನಿರೀಕ್ಷೆ ಇಟ್ಕೊಂಡಿದ್ರು ಗೆಲ್ತಾನೆ ಅಂತ, ಆದ್ರೂ ಕೂಡ ಸ್ವಲ್ಪ ಲೇಟ್ ಆಯ್ತು. ನೋಡ್ಬೇಕು ಏನಾಗುತ್ತೆ. ಸೆಕೆಂಡ್ ಬರೋ ಸಾಧ್ಯತೆ ಐತೆ ಅಂತ ನಾನು ಅನ್ಕೊಳ್ತೀನಿ. 8-1.
8.31.
8.1 8.1. ಬ್ರೋ ಬರ್ಕೊಳ್ಳಿಲ್ವಾ? ಏನ್ ಬರ್ಕಂಡ್ರಿ? ಎಷ್ಟು ಬರ್ಕಂಡ್ರಿ? 1 8.1. ಪಾಯಿಂಟ್ ಸಮಥಿಂಗು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿಗ. ಕಾರು ಅವರು
ಕಾರ್ತಿಕ ಬಲ್ಲಕಲ್ ಮುಂದೆ
ಪೆಂಡು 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 ಪೆಂಡು.
ಬೀಳ್ಸ್ಕೋಬೇಡ.
ಸ್ಪೀಡಲ್ಲಿ ಬರ್ತಿದ್ದಾರೆ, ನೋಡ್ಬೇಕು ಏನಾಗುತ್ತೆ ಅಂತ. ಕಾರ್ ಅವರು ಒಬ್ಬ 5.43ಕ್ಕೆ ಕಾರ್ ಅವರು ಮುಗ್ಸವ್ರೆ. ಆಲ್ಮೋಸ್ಟ್ ಇವರೇ ಫಸ್ಟ್ ಅಂತ ನಾನು ಅನ್ಕೊಳ್ತೀನಿ. ಇವಾಗ ಈ ರೌಂಡು ಆಲ್ಮೋಸ್ಟ್ ಮುಕ್ತಾಯ ಆಗಿದೆ. ಯಾರು ವಿನ್ ಆಗ್ತಾರೆ ಅಂತ ಹೇಳಕ್ಕಿಂತ ಮುಂಚೆ ನಾನೇ ಯಾರು ವಿನ್ ಆಗ್ತಾರೆ ಅಂತ ಹೇಳ್ತೇನೆ. ಫಸ್ಟ್ ವಿನ್ ಇವನೇನೆ, ಫಸ್ಟ್ ಇವರೇನೆ ಕಾರು ಅಂತ.
ಕಾರ್ತಿಕ್
ಹಾ,
5.43.
5 ಸೆಕೆಂಡ್ 43 ಸೆಕೆಂಡ್ ನಲ್ಲಿ ಬಂದು ಜಯಂತಿನಾಗಿದ್ದಾರೆ. ಪ್ರಥಮ ಬಹುಮಾನ ಮತ್ತು ಸಮೃದ್ಧಿ.
ಸಮೃದ್ಧಿ.
ಕ್ಲಾಪ್ಸ್ ಹೊಡ್ರಿ, ಕ್ಲಾಪ್ಸ್ ಪಾಪ, ಬೇಗ ಒಳ್ಳೇದಾಗ್ಲಿ ಕಾರು.
ಎಷ್ಟನೇನು?
ಬೆಳಗಾನ ರಾಮಾಯಣ ನೋಡ್ಬಿಟ್ಟು ಬೆಳಗ್ಗೆ ರಾಮಂಗೂ ಸೀತೆಗೂ ಏನ್ ಸಂಬಂಧ ಅಂತ ಕೇಳ್ತೀರಂತೆ. ಫಸ್ಟ್ ನೀನು ಪಾಪ ಇವನಿಗೆ ಎಷ್ಟೇನು ಅಂತಾನೆ ಗೊತ್ತಿಲ್ಲ.
ಸ್ಪೀಡಲ್ಲಿ ಹೋಗ್ತಿದ್ದೀರಿ ಹೋಗ್ತಿದ್ದೀರಿ, ಹೋಗಿ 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 ಸ್ಪೀಡ್. ಆಯ್ತು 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 ಆಯ್ತು.
1
ಮುಂದಕ್ಕೆ ಒಂದು ನಿಮಿಷ ತಾಳಿ, ಸ್ವಲ್ಪ ಹಿಂದಕ್ಕೆ ಹೋಗು, ಇಲ್ಲ ಹಾಕೋ, ಇಲ್ಲ ಹಾಕೋ,
1 2 3 ಸ್ಟಾರ್ಟ್.
ಟ್ರಿಕ್ಕು ಸ್ವಲ್ಪ ಮುಂದಕ್ಕೆ ಹೋಗ್ತಾರೆ. ಎಲ್ಲ ಪಾಪ ನಗಡ್ತಾವ್ರೆ.
ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ.
ಅವ್ರದ್ದೇ ಆದಂತ ಒಂದು ಟ್ಯಾಲೆಂಟ್ ಇರುತ್ತೆ, ಯಾವ್ದನ್ನು ಅಪಹಾಸ್ಯ ಮಾಡಕ್ ಹೋಗ್ಬಾರ್ದು ನನ್ನ ಪ್ರಕಾರ.
ಮನ್ವಿತ, ಧನ್ವಿತಾ ಬರ್ತಾ ಚಪ್ಪಾಳೆ ಬರ್ಲಿ.
ಲೆವೆಲ್ ಅಂದ್ರೆ ಇದು.
ಎಷ್ಟು?
9.86
8
9.86 86 86 86 ಕೇಳ್ತಾ ಇಲ್ಲ, 86.
9 9.96 8 6 8 8 6.
ಹಾ,
ಕನ್ನಡದಲ್ಲಿ ಹೇಳ್ಬೇಕು ಗೊತ್ತು, ಕನ್ನಡದಲ್ಲಿ ಹೇಳ್ಬೇಕು ಗೊತ್ತು.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ ಕನ್ನಡ.
ಈಗ ಮುಂದಿನ ಅಭ್ಯರ್ಥಿ
ಹೆಸರೇನಮ್ಮ ನಿಂದು? ಮೇಘನ. ಮೇಘನ ಅಂತ
ಮೇಘನಾ.
ಮೇಘ ಬಂತು ಮೇಘ, ಮೇಘ ಬಂತು ಮೇಘ, ಮೇಘ ನೀಲೆಯ ಮೇಘ.
ಬರ್ತಿದ್ದಾರೆ.
ಈಗ ಸ್ಪರ್ಧಿ ಮೇಘನಾ ಸ್ಪರ್ಧಿ ರೆಡಿ ಆಗಿದ್ದಾರೆ.
ಮುಂದೆ ಇಡು, ಕಾಲ್ ಕಾಲ್ ಮುಂದೆ ಇಡು. ಹಾ
1 2 3 ಸ್ಟಾರ್ಟ್.
ಹಾ, ಹೋಗಿ ಹೋಗಿ ಸ್ಪೀಡಲ್ಲಿ ಹೋಗ್ತವ್ರೆ ಮೇಘನ ಅವರು.
ಓ, ಬರ್ತಾ ಇದ್ದಾರೆ ಮೇಘನಾ, ಮೇಘನಾ.
ನೋಡ್ಬೇಕು ಏನಾಗುತ್ತೆ ಅಂತ. ಆಯ್ತು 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 ಆಯ್ತು.
ಓ, ಎಷ್ಟು?
7.9.
7.9 ಸೆಕೆಂಡ್ ಅಲ್ಲಿ ಬಂದ್ಬಿಟ್ಟಿದ್ದಾರೆ ಮೇಘನಾ.
ರಂಜಿತಾ.
ಈಗ ಮುಂದಿನ ಅಭ್ಯರ್ಥಿ ರಂಜಿತಾ.
ಆಕ್ಚುಲಿ ರಂಜಿತಾ ಪ್ರತಿ ವರ್ಷನೂ ಬಂದು ರಾಖಿ ಕಟ್ಟೋಡು ಇವಳು ಒಬ್ಳೇ. ನನ್ಗೆ ರಾಖಿ ಕಟ್ಟೋರು ಯಾರು ಅವರೇ ಅಂದ್ರೆ ಇವಳೇನೆ
ರಂಜಿತಾ,
ಈ ರಾಖಿ ಹಬ್ಬ ಬಂದಿತ್ತು.
ರಂಜಿತಾ.
ನೀವು ನಿಮ್ಗೆ ಯಾವ ಕಡೆ ಕಚ್ಕೋಬೇಕು, ಮುಂದ್ಗಡೆ ಕಚ್ಕೋಬೇಕು, ಸೈಡ್ ಅಲ್ಲಿ ಕಚ್ಕೊಳ್ಳಿ.
ನನ್ಗೆ ಹೆಸರು ಕರೆಕ್ಟಾಗಿ ಗೊತ್ತಿರಲಿಲ್ಲ ಪಾಪ.
1 2 3 ಸ್ಟಾರ್ಟ್.
ಸ್ಟಾರ್ಟ್. ಇಲ್ಲ ಸ್ಲೋ ಆಯ್ತು. ರಂಜಿತಾ ಹೋಗ್ತಾವ್ರೆ ಹೋಗ್ತಾವ್ರೆ ಹೋಗ್ತಾವ್ರೆ.
ರಂಜಿತಾ, ರಂಜಿತಾ ಅತಿ ವೇಗವಾಗಿ, ವೇಗವಾಗಿ, ವೇಗವಾಗಿ.
ರಂಜಿತಾ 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 ರಂಜಿತಾ.
ಏಳೆ ಫಸ್ಟ್ ಬಿಡು.
ಎಷ್ಟು?
6 6.
6.36.
6.36.
ಹಾ ಗುರು, ಯಾ ಕಡೆ ತಿರುಗಿದ್ದಿ?
ಈಗ ಕೊನೆಯ ಅಭ್ಯರ್ಥಿ, ಹೆಣ್ಣು ಮಕ್ಕಳಲ್ಲಿ ಕೊನೆಯ ಅಭ್ಯರ್ಥಿ
ಈ ಕಡೆ ಹೈಲೈಟ್ ಮಾಡ್ಬೇಕು ನೀನು, ನನ್ನನ್ನು ಹೈಲೈಟ್ ಮಾಡ್ಬೇಕು ಗುರು ನೀನು.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ, ಇವ್ನ್ ಹೆಂಗ ನೋಡ.
ಹೆಸರೇನಪ್ಪ ಪುಟ್ಟ ನಿಂದು? ವರ್ಷಿಣಿ. ವರ್ಷಿಣಿ ಅವ್ರು ಇವಾಗ ರೆಡಿ ಆಗವ್ರೆ.
ವರ್ಷಿಣಿ ಅವರಿಗೆ ಬರ್ತಾ ಇದ್ದಾರೆ. ಹೆಣ್ಣು ಮಕ್ಕಳ ವಿಭಾಗದಿಂದ
ವರ್ಷಿಣಿ. ಹಾ
ವರ್ಷಿಣಿ. 1 2 3 ಸ್ಟಾರ್ಟ್.
ಸ್ಟಾರ್ಟ್. ಹಾ ಹೋಗಿ ವರ್ಷಿಣಿ. ಓ
ಸುನಾಮಿ ರೀತಿಯಲ್ಲಿ ಓಡಿದ ವರ್ಷಿಣಿ.
ಬೀಳ್ತಾ?
ಬಂತು ಬಂತು, ಪೂರ್ತಿ ಬಂತು.
ಎಷ್ಟು?
4.40.
4.
4-0. ಇವರು ಹಳ್ಳಿಕಾರ್ ಪ್ರೇಮಿ, ಇನ್ಸ್ಟಾಗ್ರಾಮ್ ಅಲ್ಲಿ ಹಳ್ಳಿಕಾರ್ ಪ್ರೇಮಿ ಅಂತ ದನಗಳು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಇವ್ರಿಗೆ. ಹಳ್ಳಿಕಾರ್ ಪ್ರೇಮಿ. ಲಾಸ್ಟ್
ಆ ಗತ್ತೆ ಗತ್ತು ನಮ್ಮ ಹಳ್ಳಿಕಾರು. ಹಳ್ಳಿಕಾರ್ ದನ ಕಟ್ಟೋನ್ಗೆ ಅದ್ರ ಕಷ್ಟ ಗೊತ್ತು.
ಧನು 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 ಅಂತ ದನ ಅಂತ ಕರೀತಾರೆ.
ಈಗ ಆಟ
ಇಲ್ಲಿ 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 ಹಾ ಮಾಡು. ಹಾ ಇವರು ಸ್ಪೀಡಲ್ಲಿ ಬರೋ ಆತರದಲ್ಲಿ ಬೀಳ್ಸ್ಕೊಬಿಟ್ರು ಪಾಪ, ಅದೇ ಬೇಜಾರಾಯ್ತು. ನೆನಪಿಲ್ಲ ಕಣಪ್ಪ. ಕುಶಾಲ್ ಹಾ ಬಲ್ದ ಕಾಲು ಸ್ಪೂನ್ ಸ್ವಲ್ಪ ಯಾವ ಇದರಲ್ಲಿ ಸ್ವಲ್ಪ ಟ್ರಿಕ್ಗಳೈತೆ, ಸ್ವಲ್ಪ ಮುಂದಕ್ಕೆ ಹೋಗು. ಸ್ಪೂನ ಒಳಿಕಾಕತ್ತವನೆ. ಒಂದ್ ನಿಮಿಷ, ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ ತಾಳಿ, ಮುಂದಕ್ಕೆ ಬಿಡು ಸ್ಪೂನ್, ಮುಂದಕ್ಕೆ ಬಿಡು. ಒಳಿಕಾಕತ್ತವನೆ. ಅವೆಲ್ಲ ಟ್ರಿಕ್ಗಳು ಬೇಡ, ಯಾರಾದ್ರೇನು. ಹಾ ಸ್ವಲ್ಪ ಹಿಂದಕ್ಕೆ ಹೋಗಿ. ಹಂಗಿಲ್ಲ, ಒಂದ್ ನಿಮಿಷ. ಅದು ಏನ್ ವೈಯಕ್ತಿಕ, ಅದು ಅಲ್ಲಾಡಲ್ಲ, ತುದಿ ಬಂದ್ರೆ ಅಲ್ಲಾಡಲ್ಲ. ಒಂದ್ ನಿಮಿಷ ತಾಳಪ್ಪ ಇಲ್ಲಿ. ಈಗ ಒಂದ್ ನಿಮಿಷ ತಾಳಿ, ಇಲ್ಲಿ ಒಂದ್ ನಿಮಿಷ ಉದಾಹರಣೆ ಕೊಟ್ಟು ಹೇಳ್ಬಿಡ್ತೀನಿ. ಈ ಕಡ್ಡಿನ ನೀವು ಎಷ್ಟೊತ್ತು ಹಿಡ್ಕೋಬಹುದು, ಅಯ್ಯೋ ಹಿಂಗೆ ಎಷ್ಟೊತ್ತು ಹಿಡ್ಕೋಬಹುದು ಅಲ್ವಾ? ಅದೇ ತರ ಅದನ್ನುವೆ. ಸೈಡ್ ಬನ್ನಿ, ಸೈಡ್ ಬನ್ನಿ. ನಮ್ ಕುಶಾಲ್ ಅವರು, ನಮ್ ಚಡ್ಡಿ ದೋಸ್ತು ಬರ್ತಾವ್ರೆ. ಮುಕ್ತಲ್ಲಿ ರಾಜನ ಕಡೆ ತುಂಬಿ ತುಳುಕ್ತೈತೆ, ಗೆಲ್ಲೋದೊಂದ್ ಬಾಕಿ. ಕುಶಾಲ್ ಅವರು. ಕುಶಾಲು ಕುಶಾಲು, ಖುಷಿ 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 ಖುಷಿ. ಆ
4.
ಅಯ್ಯೋ, ಒಂದ್ ನಿಮಿಷ ತಾಳ್ತಾರೆ. ಹಾ ಹಾ ಇಲ್ಲ, ಲೇಟ್ ಆಗೈತೆ. ಒಬ್ಬ ಏನ್ ಸೌಂಡ್
ಲೇ ಚಿಟೆ.
ಪಾಪ ಬೀಳ್ಸ್ಕೊಬಿಟ್ಟ. ಚಿಟ್ಟಿ ಅಂತೆಲ್ಲ ಕೂಗ್ತಿದ್ರು. ಹಾ
ಪೂರ್ತಿ ಇನ್ನೂ ಮಡಿಕೊ, ಪೂರ್ತಿ ಇನ್ನೂ ಒಳಗೆ ತಿರ್ಗ ಹೇಳ್ತೀನಿ. ಪೂರ್ತಿ ಒಳಗೆ ಮಡಿಕೋಣ ಇನ್ನೂ.
ಪೂರ್ತಿ ಮಾಡಿಕೊಳ್ಳಂಗಿಲ್ಲ, ಎಲ್ರಿಗೂ ಒಂದೇ ಆಟ ಆಗತ್ತೆ.
ಮಡಿಕೊ ಸುಮ್ಕೆ.
ದೇವ ನಾವೊಂದು ಮಾಡಿದರೆ ದೈವ ಒಂದು ಬಗೆದಿತ್ತು.
ಹ್ಞೂ, ಬಿಡಕ್ಕಾಗತ್ತೆ, ಓಡ್ಬಿಡು ಸುಮ್ಮನೆ.
ಕಾಲ್
ಯಾಕೆ ಇನ್ನುವೆ ಯಾಕೆ
ಎಲ್ಲ.
ಹಂಗೆ ಹಂಗೆ ಸೈಟು ಓಡಕ್ಕೆ ಬಿಡು. ಮತ್ತೆ ನೆಕ್ಸ್ಟ್ ನೀನೇ ಫಸ್ಟ್ ಅಂತ.
ಹಾ ಆಕ್ಚುಲಿ ಮುಗೀತು. ಈಗ ಯಾರು ವಿನ್ನು ಅಂತ ಘೋಷಣೆ ಮಾಡ್ತಾರೆ, ನೋಡ್ಬೇಕು ಏನಾಗುತ್ತೆ ಅಂತ. ಓಕೆ, ಘೋಷಣೆ ಅಥವಾ ಪ್ರೈಸ್ ಇಸ್ಕೊಳ್ಳೋದೆಲ್ಲ ಬೇಡ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.